Karnataka ರಾಜ್ಯದ ಕಾಂಗ್ರೆಸ್ ಪಕ್ಷದ ಮಹಿಳಾ ಅಧ್ಯಕ್ಷದಾರ ಗೊತ್ತೈತೇನ್ರಿ ಡಾಕ್ಟರ್ ಪುಷ್ಪಾ ಅಮರ್ನಾಥ್? ಭಾಳ ಸ್ವಾಭಿಮಾನ ಹೆಣ್ಮಗಳ್ರಿ, ಭಾಳ ಚಾಕಚಕ್ಯತೆಯಿಂದ ಪದವೀಧರ ಹೆಣ್ಮಗಳು. ಇವತ್ತು karnataka ರಾಜ್ಯಾದ್ಯಂತ ಮಹಿಳೆಯರನ್ನು ಸಂಘಟನೆ ಮಾಡಿ ಇವತ್ತು ರಾಜ್ಯಕ್ಕೆ ಒಂದು ಅತ್ಯುತ್ತಮ ಹೆಸರು ಕೊಟ್ಟಂಥ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ನೇತಾರಾಗಿ ಹೊರಹೊಮ್ಮಾಕತ್ತಾಳ ಡಾಕ್ಟರ್ ಪುಷ್ಪಾ ಅಮರ್ನಾಥ್. ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಇವತ್ತು ಭಾಷಣ ಮಾಡ್ಯಾರ ನೋಡಿರಿ ನೀವು. ಯಾರ ಬಗ್ಗೆ ಹೇಳ್ರಿ ನೋಡ್ರಿ. ಮೈಸೂರದ ಸಂಸದ ಪ್ರತಾಪ ಸಿಂಹ ಏನೇನು ಹಗರಣ ಮಾಡ್ತಾರೆ, ಅವರು ಏನೇನು ರಾಸಲೀಲೆಗಳದಾವ, ಯಾವ ರೀತಿ ಅವರು ಪಬ್ಬಿಗೆ ಹೋಗ್ತಾರೆ, ವಾರಕ್ಕೆ 2 ಸಲ ನಿದ್ದೆನ ಬರೋದಿಲ್ಲ ಅಂತ. ಅಂಥ ಒಬ್ಬ ಸಂಸದ ಪತ್ನಿಯನ್ನೇ ತಂಗಿ ಅನ್ನೋದು, ತಂಗಿಯನ್ನೇ ಪತ್ನಿ ಅನ್ನೋದು ಹೆಂಗೆಂಗೆ ರೂಪ ತಗೊಂಡ ಇಂಥ ಸಂಸದರು ಇವತ್ತು ಆಳಾಕತ್ತಾರ, ಪಾರ್ಲಿಮೆಂಟ್ದಾಗ ಹೋಗಿ ಪ್ರಮಾಣವಚನ ತಗೋತಾರ. ಇದು ಎಂಥ ಒಬ್ಬ ಸಂಸದನ ಡಿಟೇಲ್ ಸ್ಟೋರಿ ನೀವು ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಬಾಯಿಂದನ ಕೇಳ್ಬೇಕನ್ನಿಸ್ತೈತಲ್ರಿ. ಇದೇ karnataka ರಾಜ್ಯದ ಒಂದು ಹೆಸರಾಂತ ರಾಜಕಾರಣಿ, 5 ವರ್ಷ ಮುಖ್ಯಮಂತ್ರಿಯಾದಂಥ, ಜನೋಪಯೋಗಿ ಕಾರ್ಯಕ್ರಮ ಕೊಟ್ಟಂಥ ಒಬ್ಬ ರಾಜ್ಯದ ದೇವರಾಜ ಅರಸು ಬಿಟ್ಟರೆ ಇವತ್ತು ಸಿದ್ದರಾಮಯ್ಯ ಅವ್ರನ್ನ ನೆನೆಸ್ಬೇಕು. ಆ ಸಿದ್ದರಾಮಯ್ಯ ಅವರ ಬಗ್ಗೆ ಮಾತಾಡ್ತಾರ. ಸಿದ್ದರಾಮಯ್ಯ ಅವರಿಗೆ ಪತ್ನಿ ಅದಾರ, ಆದ್ರೆ ಪತ್ನಿ ಇದಾರ ಅಂತ ಹೇಳ್ತಾರ. ಆದ್ರೆ ನಿಮ್ಮ ಪ್ರಧಾನಮಂತ್ರಿ ಪತ್ನಿ ಇದ್ದು ಪತ್ನಿ ಇಲ್ಲ ಅಂತ ಹೇಳ್ತಾರ. ಎಷ್ಟು ಮಾರ್ಮಿಕವಾಗಿ ಪುಷ್ಪಾ ಅಮರ್ನಾಥ್ ಮಾತಾಡಿದ್ದು ತೋರ್ಸಬೇಕಲ್ರಿ. ಹಾಗಾದ್ರೆ ಡಾಕ್ಟರ್ ಪುಷ್ಪಾ ಅಮರ್ನಾಥ್ ಏನು ಮಾತಾಡ್ಯಾರ? ಪ್ರತಾಪ ಸಿಂಹನ ಅನೇಕ ಹಗರಣಗಳನ್ನು ಎಳೆ ಎಳೆಯಾಗಿ ಹೆಂಗೆ ಬಿಚ್ಚಿ ಇವತ್ತು ರಾಜ್ಯಾದ್ಯಂತ ಈ ಸುದ್ದಿ ಭಾಳ ರೋಚಕ ಐತಿ, ಖತರ್ನಾಕ್ ಐತಿ, ಕುತೂಹಲ ಐತಿ. ನೀವು ನೋಡ್ರಿ, ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗಾರ ಪುಷ್ಪಾ ಅಮರ್ನಾಥ್ ಏನು ಮಾತಾಡ್ಯಾರ ತೋರ್ಸಬೇಕಲ್ರಿ. ನೋಡ್ರಿ ಆ ಸಹೋದರಿ ಏನು ಮಾತಾಡ್ಯಾಳ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.
ತಾವು ಈ ನಮ್ಮ ಗ್ರೇಟ್ ಪ್ರತಾಪ್ ಸಿಂಹನನ್ನ ಜನರ ಮಧ್ಯೆ ಮನೆಯಲ್ಲಿ ಊಟ ಮಾಡ್ತಿರೋ ಸನ್ನಿವೇಶವನ್ನು ನೀವು ನೋಡಿದ್ದೀರಾ? ಅವ್ರ ಮನೆಗೆ ಜನ ನೋಡಕ್ ಹೋಗಿರ್ತಾರೆ, ಅವ್ರಲ್ಲೇ ನಿಂತಿರ್ತಾರೆ ಪಕ್ಕ ಪಕ್ಕದಲ್ಲಿ ಟೇಬಲಲ್ಲಿ, ಇವ್ರು ಅಲ್ಲೇ ತಿಂಡಿ ತಿಂತಾರೆ, ಅಲ್ಲೇ ಊಟ ಮಾಡ್ತಾರೆ. ಪ್ರತಾಪ್ ಸಿಂಹ ಹಂಗೇ ಮಾತಾಡ್ಕೊಂಡು ಕೂತಿರೋದ ಸನ್ನಿವೇಶವನ್ನು ತಾವ್ಯಾರ ನೋಡಿದ್ದೀರಾ? ನಾನಂತೂ ನೋಡಿಲ್ಲ. ಪ್ರತಾಪ್ ಸಿಂಹನ್ಗೆ ನೋಡಿ, ಅವ್ರ ಮಾತಿಗೆ ಯಾಕಷ್ಟು ತಲೆ ಕೆಡ್ಸ್ಕೊಂತೀರಾ? ಅವ್ರಿಗೆ ಪಬ್ ಸಂಸ್ಕೃತಿ ಜಾಸ್ತಿ ಇದೆ, ನಿಮ್ಗೆ ಗೊತ್ತಾ? ಪ್ರತಾಪ್ ಸಿಂಹನ್ಗೆ ವಾರಕ್ಕೆ 2 ಬಾರಿ ಪಬ್ಗೆ ಹೋಗ್ಲಿಲ್ಲ ಅಂದ್ರೆ ನಿದ್ದೆ ಬರಲ್ಲ. ಅವ್ರೇನು ನಮ್ಮ ಸಿದ್ದರಾಮಯ್ಯನ ಬಗ್ಗೆ ಮಾತಾಡೋದು? ಪ್ರೂಫ್ ಇದೆ ನಮ್ಮ ಹತ್ರ, ವಿಡಿಯೋಗಳಿದ್ದಾವೆ. ನೀವು ಯಾಕೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂತೀರಿ? ನೋಡಿ, ಸಂಸ್ಕೃತಿ, ಬಾಯಲ್ಲೊಂದು ಮಾತು, ನಡ್ಕೊಳ್ಳೋದೊಂದು ರೀತಿ. ನೋಡಿ, ಪ್ರತಾಪ್ ಸಿಂಹನ್ ಬಗ್ಗೆ ಬೇಡ, ಬೇಕಾಗಿಲ್ಲ, ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಕೀಳ್ ರಾಜಕೀಯ ನನಗೆ ಬೇಕಾಗಿಲ್ಲ. ನಿಮಗೆ ಗೊತ್ತಿದೆ, ನಿಮ್ಮಲ್ಲೇ ಕೆಲವ್ರ ಹತ್ರ ಇದೆ. ಪ್ಲೀಸ್ ಅದು ಚರ್ಚೆ ಬಿಡಿ ಸರ್. ಸರ್, ಪ್ರತಾಪ್ ಸಿಂಹ ಮಾತನಾಡಕ್ಕೆ ಯೋಗ್ಯತೆ ಇಲ್ದಿರ್ತಕ್ಕಂಥ ವ್ಯಕ್ತಿ, ಮಾತನಾಡಕ್ಕೆ ಯೋಗ್ಯತೆ ಇಲ್ದಿರ್ತಕ್ಕಂಥ ವ್ಯಕ್ತಿ. ಹೋದ್ಸಲ ಇಂಜೆಕ್ಷನ್ ಯಾಕೆ ತಂದಿದ್ದಾರೆ ಅವರು? ಅವರ ವಿಡಿಯೋಗಳು ಎಲ್ಲ ಬಿಡುಗಡೆ ಆಗಬಾರ್ದು ಅಂತ ಯಾಕೆ ತಂದಿದ್ದಾರೆ ಅವರು? ಸರ್, ಪ್ರತಾಪ್ ಸಿಂಹನವರು ಸರಿಯಾಗಿದ್ದಿದ್ರೆ ಅವ್ರು ತರಬಾರ್ದಿತ್ತು. ನಂದೇನಿದ್ರು ಬಿಡಿ ಅಂತ ಧೈರ್ಯವಾಗಿ ಬರ್ಬೋದಿತ್ತಲ್ಲ. ಯಾಕೆ ಇಂಜೆಕ್ಷನ್ ಕೋರ್ಟಿಂದ ಆರ್ಡರ್ ತಂದಿದ್ದಾರೆ ಹೇಳಿ ಸರ್ ನೀವು? ಯಾಕೆ ತಂದಿದ್ದಾರೆ? ಫೇಕ್. ಅದನ್ನು ಕೊಟ್ಟರೆ ಸರಿಯಾಗಿ ಹುಡುಕ್ತಾರೆ ನೋಡಿ. ಸಂಸ್ಕೃತಿ, ನಾಲಿಗೆ, ಆಚಾರಗಳನ್ನು ಪ್ರತಾಪ್ ಸಿಂಹನಿಂದ ಕಲಿಬೇಕಾದಂಥ ಅವಶ್ಯಕತೆ ನಮ್ಮ ನಾಯಕರಿಗಿಲ್ಲ. ಅವರ ಚರಿತ್ರೆನೇ ಹೇಳ್ತದೆ ಪ್ರತಾಪ್ ಸಿಂಹನ್ ಬಗ್ಗೆ. ಅವ್ರ ಇಂಜೆಕ್ಷನ್ ಕೋರ್ಟ್ ಆರ್ಡರ್ ತಂದಾಗ್ಲೇನೆ ಅವರ ಚರಿತ್ರೆ ಏನಂತ ಗೊತ್ತಾಗ್ತಾ ಇದೆ. ಅವ್ರ ಬಗ್ಗೆ ಮಾತನಾಡಿ ನಾನು ನನ್ನ ಬಾಯಿ ಹೊಲ್ಸು ಮಾಡ್ಕೊಳ್ಳೋಕೆ ನಂಗೆ ಇಷ್ಟನೂ ಇಲ್ಲ. ನಾನು ಅವ್ರನ್ನ ಯಾವ ದೊಡ್ಡ ವ್ಯಕ್ತಿ ಅಂತನೂ ಅನ್ಕೊಂಡಿಲ್ಲ. ಏನೋ ಅಚಾನಕ್ಕಾಗಿ ಜನರು 2 ಬಾರಿ ಸಂಸದರನ್ನಾಗಿ ಮಾಡಿದ್ದಾರೆ, ಅದಕ್ಕೆ ತಕ್ಕಂಗೆ ಗೌರವಯುತವಾಗಿ ಅದಕ್ಕೆ ನ್ಯಾಯವನ್ನು ಕೊಡಲಿ ಅವರು ಅಷ್ಟೇ. ಅವರಿಂದ ಇನ್ನೇನು ನಾನು ನಿರೀಕ್ಷೆ ಮಾಡೋದಿಲ್ಲ. ನಮ್ಮ.